ಮಾಗಡಿ ತಾಲೂಕು ಕುದೂರು ಹೋಬಳಿ ಕಾಗಿಮಡು ಸಮೀಪದ ರಂಗಯ್ಯನಪಾಳ್ಯ ಗ್ರಾಮದಲ್ಲಿರುವ ಶ್ರೀ ಪಳೇಕಮ್ಮ ದೇವಿ ದೇವಾಲಯದಲ್ಲಿ ಶನಿವಾರ ಮಧ್ಯರಾತ್ರಿ ಕಳ್ಳತನವಾಗಿದ್ದು, ದೇವರ ಚಿನ್ನಾಭರಣಗಳನ್ನು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಶನಿವಾರ ಮಧ್ಯರಾತ್ರಿ ಎರಡು ದ್ವಿಚಕ್ರ ವಾಹನದಲ್ಲಿ ಬಂದಿದ್ದ ಕಳ್ಳರು ದೇವಾಲಯದಲ್ಲಿ ಕಳ್ಳತನ ಮಾಡುತ್ತಿದ್ದ ದೃಶ್ಯವನ್ನ ಗಮನಿಸಿದ ಗ್ರಾಮಸ್ಥರು ಕಿರುಚಾಡಿದ್ದಾರೆ. ಗ್ರಾಮಸ್ಥರ ಕಿರುಚಾಟದಿಂದ ಕಳ್ಳರು ಸ್ಥಳದಿಂದ ಪರಾರಿಯಾಗಿದ್ದು, ಈ ಕಳ್ಳರನ್ನ ಹಿಡಿಯಲು ರಂಗಯ್ಯನಪಾಳ್ಯದ ಗ್ರಾಮಸ್ಥರು ತಮ್ಮ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿ ವಿಫಲರಾಗಿದ್ದಾರೆ. ಇನ್ನು ಘಟನೆ ಕುರಿತು ಗ್ರಾಮಸ್ಥರು ಕುದೂರು ಪೊಲೀಸರಿಗೆ ಮಧ್ಯರಾತ್ರಿ ಮಾಹಿತಿ ನೀಡಿದ್ದು, ಘಟನೆ ಕುರಿತಾಗಿ ಕುದೂರು ಪೊಲೀಸರು ದೇವಾಲಯಕ್ಕೆ ಭೇಟಿ ನೀಡಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ನಡೆಸಿದ್ದಾರೆ.
ನನ್ನ ಹೆಸರು ಗೋಪಾಲ್ ಅಂತ, ರಂಗಯ್ಯನಪಾಳ್ಯದ ಗ್ರಾಮವಾಸಿ. ನಮ್ಮ ಗ್ರಾಮದಲ್ಲಿ ಒಂದೇ ಒಂದು ದೇವಸ್ಥಾನ, ಹೆಣ್ಣು ದೇವರು ಪಳೇಕಮ್ಮ ದೇವಿ ಅಂತ. ಸುಮಾರು ಎರಡು ವರ್ಷಗಳ ಹಿಂದೆ ನಮ್ಮ ಗ್ರಾಮದಲ್ಲಿ ದೇವಸ್ಥಾನದ ಒಂದು ಬೀಗಗಳನ್ನ ಒಡೆದು ದೇವತೆ ಮೇಲೆ ಇದ್ದಂತಹ ಚಿನ್ನದ ಒಡವೆಗಳು ಮತ್ತು ಹುಂಡಿಯನ್ನು ಅಪಹರಿಸಿದ್ರು ಕಳ್ಳ ಕಳ್ಳರು. ತಿರ್ಗಾ ನಮ್ಮ ಗ್ರಾಮದ ಜನಗಳನ್ನೆಲ್ಲ ಇದು ಮಾಡಿಕೊಂಡು ನಾವು ಸೇರಿಸಿ ತಿರ್ಗಾ ಅದನ್ನು ಪುಣ್ಯವನ್ನು ಮಾಡಿಸಿ ಅದಕ್ಕೆ ಸಾಕಷ್ಟು ಒಡವೆಗಳನ್ನ ನಾವು ದೊರಕಿಸಿ ಅವರವ್ರ ದಾನಿಗಳಿಂದ ದೊರಕಿಸಿ ನಾವು ಅದನ್ನು ನೆರವೇರಿಸ್ಕೊಂಡಿದ್ದು. ಆದರೆ ನಿನ್ನೆ ಹದಿನೈದು ಆರು ಇಪ್ಪತ್ನಾಲ್ಕರಂದು ಅದೇ ರೀತಿ ಮಧ್ಯರಾತ್ರಿ ಎರಡು ಗಂಟೆ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಮಂದಿ ಎರಡು ಬೈಕ್ನಲ್ಲಿ ಬಂದು ದೇವತೆ ಮೇಲೆ ಇದ್ದಂತಹ ಚಿನ್ನದ ಒಡವೆಗಳು ಮತ್ತೆ ಹುಂಡಿಯನ್ನೇ ಸಂಪೂರ್ಣವಾಗಿ ಅಪಹರಿಸಿ ಹೋಗಿರ್ತಾರೆ. ಇದು ದೇವತೆಗಳ ಮೇಲೇನೆ ಬಿಡೋದಿಲ್ವಲ್ಲ, ಇನ್ನ ಸಣ್ಣ ಪುಟ್ಟ ಗ್ರಾ ಮನೆಗಳನ್ನ ಇವರು ಬಿಡ್ತಾರ ಅಥವಾ ಸಣ್ಣ ಪುಟ್ಟ ಜನಗಳನ್ನ ಬಿಡ್ತಾರ ಕಳ್ಳರು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಮುಂದಿನ ದಿನದಲ್ಲಿ ಜನಗಳು ಎಚ್ಚೆತ್ಕೊಬೇಕಾಗ್ತದೆ. ಇವರಿಗೆಲ್ಲ ಒಂದು ಪೊಲೀಸ್ ಇಲಾಖೆ ಒಂದು ಬೀಟ್ ಮಾಡೋದ್ರ ಮೂಲಕ ಅವರಿಗೆ ಅವರನ್ನ ಟ್ರೇಸ್ ಮಾಡಿ ಅವರನ್ನ ಜೈಲಿಗೆ ಕಳಿಸುವಂತಹ ಕೆಲಸ ಮಾಡಬೇಕು. ಮುಂದೆ ಯಾರೇ ಯಾರೋ ಈ ಥರ ಮಾಡಬಾರ್ದು. ಒಂದು ದೇವಾಲಯಗಳನ್ನೇ ಬಿಡೋದಿಲ್ವಲ್ಲ, ಇನ್ನು ಸಾಮಾನ್ಯ ವ್ಯಕ್ತಿಗಳನ್ನ ಬಿಡ್ತಾರ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ.